Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ 32 ಏನು ಆಯಿತು ಅಂತ ನೋಡೋಣ. ನೀವೆಲ್ಲರೂ ನಿನ್ನಿನ ಸಂಚಿಕೆ ನೋಡೇ ಇರ್ತೀರ. ಮದುವೆ ಆಗೋಯ್ತು ಹರಿ ಮತ್ತು ಚಂದನದು. ಎಲ್ಲರದು ವಿರೋಧ ಇದ್ರೂ ಮದುವೆ ಆಗೇ ಹೋಯಿತು. ಪೊಲೀಸ್ ಸ್ಟೇಷನಲ್ಲಿ ಎಲ್ಲ ಇನ್ಸ್ಪೆಕ್ಟ್ರು ಮತ್ತು ಎಲ್ಲರೂ ಸೇರಿ ಮದುವೆ ಮಾಡಿಬಿಡ್ತಾರೆ, ಇದೇ ಸೇಫು ಅಂತ. ಚಂದನನೂ ಅಷ್ಟೇ ಈ ಫೇಕ್ ಮದುವೆ ಅಂದ್ಕೊಂಡಿರ್ತಾಳೆ. ಹಾಗೆ ಅಲ್ಲಿ ಅಳ್ಕೋತ ಕೂತಿರ್ತಾಳೆ ಚೇರ್ ಮೇಲೆ. ಈ ಕಡೆ ರಿಜಿಸ್ಟ್ರೇಷನ್ ಆಫೀಸಿಂದ ಆಫೀಸರ್ ಬಂದಿರ್ತಾರೆ ಮದುವೆನ ರಿಜಿಸ್ಟ್ರೇಷನ್ ಮಾಡೋದಕ್ಕೆ. ಹರಿಗೆ ಹೇಳ್ತಾರೆ, ಸೈನ್ ಮಾಡೋಕ್ಕೆ ಕರಿ ಚಂದನನ ಅಂತ ಹೇಳಿದರೆ, ಇಲ್ಲ ಸರ್ ನಾನೇ ಮಾಡಿಸ್ಕೊಂಬರ್ತೀನಿ, ಅವಳು ಅಳ್ತಾ ಇದ್ದಾಳೆ ಅಂತ ಹೋಗ್ತಾನೆ. ತಗೊಳ್ಳಿ ಮೇಡಮ್, ಸೈನ್ ಮಾಡಿ, ರಿಜಿಸ್ಟ್ರೇಷನ್ ನಮ್ಮಿಬ್ಬರದು ಮದುವೆನ ರಿಜಿಸ್ಟ್ರ್ ಮಾಡಿದ್ದಾರೆ, ಕಾನೂನು ಪ್ರಕಾರ ಮದುವೆ ಆಗಿದೆ ಅಲ್ವಾ, ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಇದೊಂದು ಸೈನ್ ಹಾಕಿದರೆ ಸಾಕು ಅಂತ ಹೇಳಿದಾಗ ಇವಳು ಚೆನ್ನಾಗಿ ಕೋಪ ಮಾಡಿಕೊಂಡು, ನನಗೆ ಮೋಸ ಮಾಡಿದ ಇನ್ಸ್ಪೆಕ್ಟರ್ ಇವನು, ನನಗೆ ಹೇಳಿಲ್ದೇ ಮದುವೆ ಆಗಿಬಿಟ್ಟಿದ್ದಾನೆ, ನನಗೆ ಹೇಳಿದ್ದು ಫೇಕ್ ಮದುವೆ ಅಂತ, ಹೇಗಾದರೂ ಮಾಡಿ ಇಲ್ಲಿಂದ ತಪ್ಸ್ಕೊಳಕ್ಕಂತ ಒಪ್ಕೊಂಡ್ರೆ ಇವನು ನಿಜವಾಗ್ಲೂ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾಳೆ. ಇವನ್ನ ಸುಮ್ಮನೆ ಬಿಡಬೇಡಿ, ಇವನ್ನ ಒದ್ದು ಒಳಗಾಕಿ ಅಂತ ಹೇಳ್ತಾಳೆ. ಹಾಗೆ ಎಲ್ಲರೂ ಸೇರಿ ಒದ್ದು ಒಳಗಾಕೋಕ್ಕೆ ರೆಡಿ ಮಾಡ್ಕೋತಾರೆ, ಚೆನ್ನಾಗಿ ಬೆಂಡೆತ್ತಕ್ಕೆ. ಅದರಲ್ಲಿ ಇವಳು ಅಷ್ಟೇ ಇದನ್ನು ಕೋಲಿಸ್ಕೊಂಡು ಹೊಡಿತಾ ಇರ್ತಾಳೆ. ಈ ಥರ ಒಂದು ಕನಸು ಹರಿಗೆ ಬಿದ್ದುಬಿಟ್ಟಿರುತ್ತೆ. ಯಪ್ಪ ದೇವ್ರೇ, ಸದ್ಯ ಇದು ಕನಸಲ್ಲ, ಕನಸಾಗಿರೋದು ಇದು ನಿಜ ಅಂದ್ಕೊಂಬಿಟ್ಟೆ ಅಂತ ಹೇಳಿ ರಿಯಲ್ ವಾಸ್ತವಕ್ಕೆ ಬರ್ತಾನೆ. ಸದ್ಯ ಕನಸಾಗಿರೋದ್ರಿಂದ ಹೇಗೋ ಮಾಡಿ ಸೈನ್ ಮಾಡಿಸ್ಕೊಂಬಿಡ್ತಾನೆ. ಅಷ್ಟಕ್ಕೂ ಕೇಳ್ತಾಳೆ ಅವಳು, ಯಾಕೆ ಇದು ಎಲ್ಲ ಸೈನು ಅಂತ ಕೇಳಿದಾಗ, ಇಲ್ಲ ಮ್ಯಾಮ್, ನಾವು ಇಷ್ಟೊತ್ತು ಇದೆಲ್ಲ ಆಯ್ತಲ್ಲ, ಇದರಿಂದ ಏನೂ ತೊಂದರೆ ಬರಬಾರ್ದು, ನಮ್ಮಿಂದನೂ ಅವ್ರ ಕೆಲಸಕ್ಕೆ ಏನೂ ತೊಂದರೆ ಬರಬಾರ್ದು ಹೈಯರ್ ಆಫೀಸರಿಂದ, ಜಸ್ಟ್ ಹೀಗೆಲ್ಲ ಆಯಿತು ಅಂತ ಬರೆದು ಹಾಕಿದ್ದಾರೆ, ಸೈನ್ ಮಾಡೋದಷ್ಟೇ ಅಂತ ಹೇಳಿದಾಗ ಸೈನ್ ಮಾಡಿಕೊಡ್ತಾಳೆ. ಇವನು ಹರಿ ಬಂದ್ಬಿಟ್ಟು ಇಲ್ಲಿ ಇನ್ಸ್ಪೆಕ್ಟರ್ ಮುಂದೆ ಕೊಟ್ಬಿಡ್ತಾನೆ. ಇನ್ಸ್ಪೆಕ್ಟರ್ ಕೇಳ್ತಾರೆ, ಎಲ್ಲ ಕರೆಕ್ಟಾಗಿದೆ, ಚೆಕ್ ಮಾಡ್ಕೊಳ್ಳಿ ಆಫೀಸರ್ ಅಂತ ಹೇಳಿದಾಗ, ಎಲ್ಲ ಕರೆಕ್ಟಾಗಿದೆ ಸರ್, ಪಕ್ಕ ಇವರಿಬ್ಬರದು ಕಾನೂನು ಪ್ರಕಾರ ಮದುವೆ ಆಗೋಯ್ತು ಅಂತ ಹೇಳ್ತಾನೆ. ಹಾಗೆ ಒಂದು ಪೆನ್ನು ಪೇಪರ್ ಕೊಡಿ, ಇವನು ಡೀಟೇಲ್ಸ್ ಎಲ್ಲ ಬರೆದು ಕೊಡ್ತಾನೆ ಅಂತ ಹೇಳ್ತಾರೆ.
ಹಾಗೆ ಎಲ್ಲ ಡೀಟೇಲ್ಸು ಬರೆದು ಕೊಡ್ತಾನೆ. ಆವಾಗ ಕಾನ್ಸ್ಟೇಬಲ್ ಕೇಳ್ತಾರೆ, ನಿನಗೆ ಅಮ್ಮ ಇಲ್ವೇನೋ ಅಂತ ಕೇಳ್ತಾರೆ. ಇಲ್ಲ ಸರ್, ನಮಗೆ ಎಲ್ಲ ಅಮ್ಮ ಅಣ್ಣನೇ ಆಗಿರೋದು ಅಂತ ಹೇಳ್ತಾರೆ. ಅಪ್ಪನ ನಂಬರ್ ಕೊಡು ಅಂದಾಗ, ಬೇಡ ಸರ್, ಅವ್ರು ಕುಡಿತಾರೆ, ನಮ್ಮ ಅಣ್ಣನೇ ನಮ್ಮಪ್ಪ ಇದ್ದಾಗೆ ಮುತ್ತುರಾಜ್ ಅಂತ ಅಂತ ಹೇಳ್ತಾನೆ. ಸರಿ ಸರಿ ಅಂತ ಹೇಳಿ ಇಂಥವ್ರ ಮನೆಗೆ ನಂಬ್ಕೊಂಡು ಇವನಿಗೆ ಮದುವೆ ಮಾಡಿ ಕಳಿಸ್ತಾ ಇದ್ದೀವಿ, ಏನಾಗುತ್ತೋ ಏನೋ ಅಂತ ಮಾತಾಡ್ಕೋತಾರೆ ಪೊಲೀಸರಿಬ್ಬರು. ಹರಿ ಹೇಳ್ತಾನೆ, ಇಲ್ಲ ಸರ್, ಏನು ವರಿ ಮಾಡ್ಕೋಬೇಡಿ, ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ. ಹರಿ ಇನ್ಸ್ಪೆಕ್ಟರ್ಗೆ ಹೇಳ್ತಾನೆ, ತುಂಬ thanks sir, ನಮ್ಮಿಬ್ಬರು ಮದುವೆ ಮಾಡಿಬಿಟ್ರಿ, ನಿಮಗೆ ಈ ಮದುವೆಗೆ ಯಾವುದೇ ಚ್ಯುತಿ ಬರ್ದಂಗೆ ನಾನು ನೋಡ್ಕೋತೀನಿ, ಹಾಗೆ ನಮಗೆ ಮಕ್ಕಳಾದರೆ ಕಾಳೆ ಅಂತ ಇಡ್ತೀನಿ ಅಂತ ಹೇಳ್ತಾನೆ. ಗಂಡು ಮಗ ಆದರೆ ಕಾಳೆ, ಹೆಣ್ಮಗು ಆದರೆ ಅಂತ ಕೇಳ್ತಾರೆ. ಕಾಳಿ ಅಂತ ಇಡ್ತೀನಿ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಹಣೆ ಹಣೆ ಜಜ್ಕೋತಾರೆ ಇನ್ಸ್ಪೆಕ್ಟರು. ಅಷ್ಟೊತ್ತಲೆ ಚಂದನನ್ ಕರಿಯಪ್ಪ, ಇನ್ನು ಹೋಗಿ ನಿಮ್ಮ ಮನೆಗೆ ಅಂತ ಹೇಳಿ ಅವ್ರಿಗೆ ಆಯಿತು ನಿಮ್ಮ ಮನೆಗೆ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ತಾರೆ ಇನ್ಸ್ಪೆಕ್ಟರು. ಇವರಿಬ್ಬರು ಮತ್ತೆ ಫೋಟೋ ತಕ್ಕೋಬೇಕು ಅಂತ ಹೇಳಿ ಹರಿ ಆಸೆ ಪಡ್ತಾನೆ. ಆವಾಗ ಫೋಟೋಗ್ರಾಫರ್ ಬಂದುಬಿಟ್ಟು ಎಲ್ಲರ ಜೊತೆಗೂ ಫೋಟೋ ತೆಗಿತಾರೆ. ಹಾಗೆ ಎಲ್ಲರಿಗೂ ನಮಸ್ಕಾರ ಮಾಡಿ ಹೊರಟೋಗ್ತಾರೆ ಹೊರಗಡೆ. ಹಾಗೆ ಹೆಡ್ ಕಾನ್ಸ್ಟೇಬಲ್ ಹೇಳ್ತಾರೆ, ಇವಳನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಗೊತ್ತಾಯ್ತಲ್ಲ ಸಾಹೇಬ್ರು ಏನು ಹೇಳಿದ್ದಾರೆ ಅಂತಂದು, ಹುಷಾರಾಗಿ ನೋಡ್ಕೊ, ಇಲ್ಲಾಂದರೆ ಬೆಂಡೆತ್ತಿ ಮತ್ತೆ ಕರ್ಕೊಂಬರ್ತೀವಿ, ಇವಳು ಏನಾದರೂ ಒಂದು ನಿನ್ನ ಮೇಲೆ ಕಂಪ್ಲೇಂಟ್ ಹೇಳಿದರೆ ಅಷ್ಟೇ ಇನ್ನು ಅಂತ ಹೇಳಿದಾಗ ಅಷ್ಟರಲ್ಲಿ ಇವನ ಹರಿ ಫ್ರೆಂಡ್ ಬಂದು ಕಾರ್ ಕೀ ಕೊಡ್ತಾನೆ. ಇನ್ನೊಂದು ಕಾರ್ ಎಲ್ಲಿಟ್ಟಿದೆಯೋ ಅಂತ ಹೇಳಿದಾಗ ಅಲ್ಲೇ ಪೆಟ್ರೋಲ್ ಖಾಲಿ ಆಯಿತು, ಅಲ್ಲೇ ಬಿಟ್ಟು ಬಂದೆ ಅಂತ ಹರಿ ಹೇಳ್ತಾನೆ. ಹಾಗಾದರೆ ಅದಕ್ಕೇನು ಅಲ್ಲೇ ಮಿಡಲ್ ಎಲ್ಲಾದರೂ ಬಿಟ್ಟು ಹೋಗ್ಬಿಡ್ತೀಯಾ ಪೆಟ್ರೋಲ್ ಖಾಲಿ ಆದರೆ ಅಂತ ಹೇಳ್ತಾನೆ. ಇವರಿಬ್ಬರು ಒಬ್ರಿಗೊಬ್ಬರು ನೋಡ್ಕೋತಾರೆ. ಚಂದನ ಅಂತೂ ಗುರಾಯಿಸ್ತಾ ಇರ್ತಾಳೆ. ಆಯ್ತು ಮಗ, ಹ್ಯಾಪಿ ಮ್ಯಾರಿಡ್ ಲೈಫ್ ಆಯಿತು, ಹ್ಯಾಪಿ ಮ್ಯಾರಿಡ್ ಅದಕ್ಕೆ ಅಂತ ಹೇಳಿ ಅವನ ಫ್ರೆಂಡು ಹೊರಟೋಗ್ತಾನೆ. ಇವರು ಅಷ್ಟೇ ಕಾರ್ ಹತ್ಕೊಂಡು ಪೊಲೀಸ್ಗೆ ಬಾಯ್ ಹೇಳಿ ಹೊರಟೋಗ್ತಾರೆ. ಸರ್, ನೀವು ಹೀಗೇನಾ ಎಲ್ಲರಿಗೂ ಬಂದವ್ರಿಗೆಲ್ಲ ಮದುವೆ ಮಾಡಿ ಕಳಿಸ್ತೀರಾ ಅಂತ ಹೇಳಿದಾಗ, ಬಲ್ಲನ ಮಗ ಮೊದಲು ಹೋಗಿ ನೀನು ಅಂತ ಹೇಳಿ ಬೈದು ಕಳಿಸ್ತಾನೆ. ಹರಿ ಗಣೇಶನಿಗೆ ಒಂದು ದೊಡ್ಡ ನಮಸ್ಕಾರ, thanks ಅಪ್ಪ ದೇವರೇ, ನನ್ನ ಪರವಾಗಿದೆಯಾ ಅಂತ, ನಾನು ಕೇಳಿದ್ದೆಲ್ಲ ಕೊಟ್ಬಿಟ್ಟೆ ಅಂತ ನಮಸ್ಕಾರ ಮಾಡಿ ಕಾರ್ ಹತ್ತಾನೆ. ಚಂದನ ಅಳ್ತಾ ಇರ್ತಾಳೆ ಇದೆಲ್ಲ ನೆನೆಸ್ಕೊಂಡು. ಬೇಜಾರಾಗಬೇಡಿ ಮೇಡಮ್, ಸುಮ್ಮನಿರಿ ಅಂತ ಹೇಳ್ತಾನೆ ಹರಿ. ಈ ಕಡೆ ಗಂಧದ ಗುಡಿಯಲ್ಲಿ ಏನಾಯಿತು ಅಂತ ನೋಡೋಣ. ಇವರಿಬ್ಬರು ಅಣ್ಣ ತಮ್ಮ, ಎಸ್ಪೆಷಲಿ ಮುತ್ತುರಾಜ್ ತುಂಬಾ ಟೆನ್ಷನ್ ಆಗಿರ್ತಾನೆ.
ಹರಿದು ಕಾಲು ಹೋಗ್ತಾನೆ ಇರಲ್ಲ. ಇವಾಗ್ಲೂ ಟ್ರೈ ಮಾಡ್ತಾನೆ ಮಾಡ್ತಾನೆ ಕೂತ್ಕೊಂಡಿರ್ತಾನೆ. ಅಷ್ಟರಲ್ಲಿ ತಮ್ಮ ಏನೋ ಒಂದು ಹೇಳಿ ನಗಿಸ್ತಾ ನಗಿಸ್ತಾ ಇರ್ತಾನೆ. ಅಷ್ಟರೊಳಗೆ ಒಂದು ಕಾಲ್ ಬರುತ್ತೆ ಪೊಲೀಸ್ ಸ್ಟೇಷನ್ನಿಂದ. ಯಾರು ಮಾತಾಡೋದು ಅಂತ ಹೇಳಿದಾಗ ಮುತ್ತುರಾಜ ಅಂತ ಹೇಳಿದಾಗ ಇವರು ಡೀಟೇಲ್ಸ್ ಎಲ್ಲ ಕೇಳ್ತಾರೆ. ಕರೆಕ್ಟಾಗಿರುತ್ತೆ. ಹರಿ ಏನು ಪ್ರಾಬ್ಲಮ್ ಮಾಡ್ದ ಹೇಳಿ ಸರ್ ಅಂತ ಹೇಳಿದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ನಿಮ್ಮ ಹರಿ ಏನು ಪ್ರಾಬ್ಲಮ್ ಮಾಡಿಲ್ಲ, ಅವನೇ ಬೇರೆಯವ್ರಿಗೆ ಪ್ರಾಬ್ಲಮ್ ಕೊಡ್ತಾನೆ, ಆ ಥರ ಅವನು ಅಂತ ಹೇಳಿದಾಗ ಯಾಕೆ ಸರ್ ಏನು ಮಾಡ್ದ ಅಂತ ಇವರೆಲ್ಲ ಟೆನ್ಷನ್ ಆಗಿರ್ತಾರೆ. ಆವಾಗ ಇನ್ಸ್ಪೆಕ್ಟರ್ ಇಸ್ಕೊಂಡು, ಏನಪ್ಪ ನಿನ್ನ ತಮ್ಮಗೆ ನಾವು ಮದುವೆ ಮಾಡಿ ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಯಾಕಂದರೆ ಈ ವಿಷಯ ನಿಮಗಿನ್ನೂ ಗೊತ್ತಾಗೇ ಇಲ್ಲ ಅಲ್ಲ ಅಂತ ಹೇಳಿದಾಗ, ಸರ್ ಅವನದು ಸ್ವಿಚ್ ಆಫೇ ಬರ್ತಾಯಿತ್ತು, ನಮಗೇನು ಗೊತ್ತಿಲ್ಲ ಸರ್, ಏನು ತೊಂದರೆ ಮಾಡಬೇಡಿ ಅವನಿಗೆ ಅಂತ ಹೇಳಿದಾಗ, ನಾವೇನು ತೊಂದರೆ ಮಾಡೋದು, ಅವನೇ ಹುಡುಗಿನ ಎತ್ತಾಕೊಂಬಂದ, ಅವನೇ ಮದುವೆ ಮಾಡ್ಕೊಂಡು ಹೋದ, ಇನ್ನು ಮನೆ ತುಂಬಿಸ್ಕೊಳೋದು ಜವಾಬ್ದಾರಿ ನಿಮ್ಮದು, ಏನಾದರೂ ಒಂಚೂರು ಅವಳಿಗೆ ವ್ಯತ್ಯಾಸ ಆದ್ರೂ ನಾವು ಬಂದು ನಿಮಗೆ ಬೆಂಡೆತ್ತುತ್ತೀವಿ ಅಂತ ಹೇಳ್ತಾನೆ. ಅಷ್ಟು ಮಾತು ಕೇಳಿಸ್ಕೊಂಡು ಇವನು ಎಚ್ಚರ ತಪ್ಪಿ ಬಿದ್ದುಬಿಡ್ತಾನೆ ಮುತ್ತುರಾಜು. ಏನಾಯಿತು ನಿಮ್ಮ ತಮ್ಮಗೆ, ನಿಮ್ಮ ಅಣ್ಣನ್ನ ಎಬ್ಸು ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಸರ್, ನೀವು ಹೇಳಿ, ಅವ್ನು ಕೇಳಿಸ್ಕೊತಾ ಇದ್ದಾನೆ ಅಂತ ಹೇಳ್ತಾರೆ. ಇವಾಗ ಅವಳು ದೊಡ್ಡ ಮನೆಯಿಂದ ಬಂದ ಹುಡುಗಿ, ನೀವು ಎಲ್ಲರೂ ಅವಳಿಗೆ ಅಡ್ಜಸ್ಟ್ ಆಗಿ ಚೆನ್ನಾಗಿ ನೋಡ್ಕೊಳ್ಳಿ, ಇನ್ಮೇಲೆ ನಿಮ್ಮದು ಬದುಕು ಎಲ್ಲರದ್ದು ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಮತ್ತೆ ತಲೆ ತಿರುಗಿ ಬೀಳ್ತಾನೆ. ಆವಾಗ ಮತ್ತೆ ಎಬ್ಬಿಸ್ತಾರೆ. ಇನ್ನೆಲ್ಲ ಡೀಟೇಲ್ಸ್ ಹೇಳಿ ಆಯಿತು, ಇನ್ನು ಚೆನ್ನಾಗಿ ನೋಡ್ಕೊಳ್ಳಿ ಹುಡುಗಿನ ಅಂತ ಹೇಳಿ ಇನ್ಸ್ಪೆಕ್ಟರು ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ತಮ್ಮನಿಗೆ ಮಯೂರನಿಗೆ ತುಂಬ ಖುಷಿಯಾಗಿರುತ್ತೆ, ಅತ್ತಿಗೆ ಬರ್ತಾಳೆ ಅಂತ ತುಂಬ ಸಂತೋಷದಲ್ಲಿ ಇರ್ತಾನೆ. ಹಾಗೆ ಒಂದು ಸಾಂಗ್ ಪ್ಲೇ ಮಾಡ್ತಾರೆ, ಬ್ಯಾಂಗಲ್ ಬಂಗಾರಿ ಅಂತ ಸಾಂಗ್ ಇದೆಯಲ್ಲ, ಆ ಸಾಂಗಿಗೆ ಈ ಹುಡುಗ ಫುಲ್ ಡ್ಯಾನ್ಸ್ ಮಾಡ್ತಾನೆ. ಅದನ್ನು ಒಂದೆರಡು ನಿಮಿಷ ಸಾಂಗ್ ಫುಲ್ ತೋರಿಸ್ತಾರೆ, ಆ ಫುಲ್ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಇವನಿಗೇನೋ ಟೆನ್ಷನ್ ಆಗಿರುತ್ತೆ ಮುತ್ತುರಾಜ್ಗೆ. ಹಾಗೆ ಈ ಸಾಂಗಲ್ಲೇ ಎಂಡ್ ಮಾಡ್ತಾರೆ. ಈ ಕಡೆ ಇವಳು ಚಂದನ ಚೆನ್ನಾಗಿ ನಿದ್ದೆ ಹೊಡಿತಾ ಇರ್ತಾಳೆ ಕಾರಲ್ಲಿ. ಹಾಗೆ ಸ್ವಲ್ಪ ರೋಡ್ ಸರಿಯಾಗಿರಲ್ವಲ್ಲ, ಎಚ್ಚರ ಆಗಿಬಿಡುತ್ತೆ. ಯಾಕೆ ಏನಾಯಿತು, ಎಲ್ಲಿದ್ದೀವಿ ಅಂತ ಕೇಳ್ತಾಳೆ. ನೆಲಮಂಗ್ಲ ದಾಟಿದ್ದೀವಿ, ಇನ್ನೇನು ಬೆಂಗಳೂರು ಬರುತ್ತೆ ಮೇಡಮ್, ನೀವು ಮಲ್ಕೊಳ್ಳಿ ಪರವಾಗಿಲ್ಲ ಅಂತ ಹರಿ ಹೇಳಿದಾಗ ಇವಳು ಮತ್ತೆ ಮಲ್ಗೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಷ್ಟರೊಳಗೆ ಇವಳಿಗೆ ಒಂಥರ ಹೊಟ್ಟೆ ತಳಿಸ್ದಂಗಾಗುತ್ತೆ, ವಾಮಿಟ್ ಬರೋಂಗಾಗುತ್ತೆ. ಕಾರ್ ಸೈಡಿಗೆ ಹಾಕ್ತಾನೆ, ವಾಮಿಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹರಿಗೇನೋ ಟೆನ್ಷನ್ನು, ಒನ್ ಅವರು ಆಗಿಲ್ಲ ಮದುವೆ ಆಗಿ, ಏನಪ್ಪ ಇಷ್ಟು ಬೇಗ ವಾಮಿಟ್ ಬರ್ತಾಯಿದೆ, ವಾಂತಿ ಅಯ್ಯೋ ಅಂತ ಮುಖ ಒಂಥರ ಮಾಡ್ತಾ ಇರ್ತಾನೆ. ಅಷ್ಟರೊಳಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ.
ಇಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.